ಈಗ MULBAGAL ತಾಲೂಕಲ್ಲಿ, MULBAGAL ತಾಲೂಕಂತಲ್ಲ, ರಾಜ್ಯ ಅಂದ್ರೆ ಕಂಪ್ಲೀಟ್ ಹಿಂಗೆ ಆಗ್ಬಿಟ್ಟಿದೆ. ಏನಾಗಿದೆ ಈ ಬೆಸ್ಕಾಂ ಅಧಿಕಾರಿಗಳ ಕರ್ಮ ಕಾಂಡ ಅಂತ ಅರ್ಥ ಆಗ್ತಾ ಇಲ್ಲ. ಇವ್ರು ಯಾರ್ದೋ ಒಬ್ರದ್ದು 75,626 ರೂಪಾಯಿ ಬಿಲ್ ಬಂದಿದೆ.
Incoming call from Vijay Pal identified by Truecaller.
ಇಲ್ಲಿ ಇಷ್ಟು ಬಿಲ್ ಬರೋವರೆಗೂ ಹೆಂಗ್ ಬಿಡ್ತಾರೆ ಇವರು? ಇವ್ರ ಕಡೆ ತಪ್ಪಿರೋದ್ರಿಂದಾನೇ ಇವ್ರು ಇಷ್ಟು ವರ್ಷ ಇಷ್ಟು ದುಡ್ಡು ಬರೋವರೆಗೂ ಪೆಂಡಿಂಗ್ ಇಟ್ಟಿದ್ದಾರೆ. ಇನ್ನೊಬ್ರದ್ದು 44,000 ಬಂದಿದೆ. 44,610 ರೂಪಾಯಿ ಬಂದಿದೆ. ಈ ಎಷ್ಟೆಲ್ಲ ಬರೋವರೆಗೂ ಏನ್ ಮಾಡ್ತಾ ಇದ್ದಾರೆ? ತಪ್ಪು ಅವ್ರ ಕಡೆ ಇದ್ರೆ ತಾನೆ. ಒಂದು ಇದಕ್ಕೆ ಚಿಕ್ಕ ಉದಾಹರಣೆ ಏನು ಅಂದ್ರೆ, ನನ್ನ ಮನೆ ಇದೆ, ಮೀಟರ್ ಕೆಟ್ಟೋಗಿದೆ, ಮೀಟರ್ ಬದಲಾಯಿಸಿ ಅಂತ ಹೇಳಿ ಒಂದು ಅರ್ಜಿ ಕೊಟ್ಟು ಮೀಟರ್ ನಮ್ಮ ಕೆಟ್ಟೋಗಿರೋ ಮೀಟರ್ನ ಬದಲಾವಣೆ ಮಾಡ್ಕೊಂಡೆ. ಅದಕ್ಕೊಂದು ನಂಬರ್ ಬರ್ಬೇಕು, ಆ ನಂಬರ್ ಕೊಡಿ, ಆ ನಂಬರ್ ಕೊಟ್ರೆ ಮಾತ್ರನೇ ರೀಡಿಂಗ್ ಕೊಡಕ್ಕಾಗೋದು ಅಂತ ನಮ್ಮ ಯಾರು ಬಿಲ್ ಕಲೆಕ್ಟರ್ ಬಂದು ಹೇಳಿದ್ಮೇಲೆ ನಾವು number ತಗೊಳೋದಕ್ಕೆ ಸುಮಾರು 2 ವರ್ಷ ಓಡಾಡಿದ್ದೀನಿ.
Incoming call from Vijay Pal identified by.
ನನಗೆ ಆ ನಂಬರ್ ಕೊಡ್ಲಿಲ್ಲ. ನನಗೆ 21,000 ಚಿಲ್ಲರೆ ಬಂದಿದೆ ಬಿಲ್ಲು. ಇದಕ್ಕೆ ಯಾರು ಹೊಣೆ? ನಾನು ಹೊಣೆನಾ, ಅವ್ರು ಹೊಣೆನಾ? ಈ ರೀತಿ ಇನ್ನೂ ಈ ರೀತಿಯಲ್ಲಿ ಮಾಡ್ತಾ ಇದ್ರಲ್ಲೊಂದು ಖಾಸಗಿ ವ್ಯಕ್ತಿಗಳನ್ನ ಬಿಲ್ ವಸೂಲಿ ಮಾಡೋದಕ್ಕೆ ಹೆಂಗ್ ಕಳಿಸ್ತಾರೆ ಇವರು? ಯಾಕೆ ಇವ್ರಿಗೆ ಸಿಬ್ಬಂದಿ ಕೊರತೆ ಇದೆಯಾ? ಮೊಬೈಲ್ ಅಂಗಡಿಗಳಲ್ಲಿ ಕೆಲಸ ಮಾಡೋರ್ನೆಲ್ಲ ಎತ್ಕೊಂಡು ಹೋಗಿ ಬಿಲ್ ಕಲೆಕ್ಷನ್ ಮಾಡೋದಕ್ಕೆ ಹೆಂಗ್ ಕಳಿಸ್ತಾರೆ ಇವರು? 1,000 ರೂಪಾಯಿ ಆಗಿದ್ರೆ 500 ರೂಪಾಯಿ ಕೊಡಿ, 500 ರೂಪಾಯಿ ನಾವು ಅದನ್ನ ಮನ್ನಾ ಮಾಡಿಸ್ತೀವಿ ಅಂತ ಹೇಳಿ 500 ರೂಪಾಯಿ ಕಟ್ಸ್ಕೊಂಡು ಹೋಗಿ ಮತ್ತೆ ಹೋಗಿ 500 ರೂಪಾಯಿ ಬೇಡಿಕೆ ಇಟ್ಟು ಅವ್ರನ್ನ ಬಲವಂತ ಮಾಡಿ ದುಡ್ಡು ತಗೊಂತಾ ಇದಾರೆ. ಇದು ಎಷ್ಟು ಮಟ್ಟಕ್ಕೆ ಕರೆಕ್ಟ್ ಆಗಿದೆ ಅಂತ ಬೆಸ್ಕಾಂ ಅಧಿಕಾರಿಗಳೇ ಹೇಳ್ಬೇಕು ಇದನ್ನ. ಈಗ ಆರೋಪ ಮಾಡ್ತಾ ಇರೋದಲ್ಲ, ಇದು ನಿಜಾಂಶ. ಇದು ಏನ್ ನಡೆದಿದೆಯೋ ಡಾಕ್ಯುಮೆಂಟೇಶನ್ ಇಟ್ಕೊಂಡು ನಾವು ಮಾತಾಡ್ತಾ ಇರುವಂತ ವಿಷಯ ಇದು. ಇದು ಕಣ್ಣು ಮುಚ್ಚಿ ಕಣ್ಣು ಬಟ್ಟೆ ಕಟ್ಟಿ ಮಾತಾಡುವಂತ ಮಾತುಗಳಲ್ಲ. ಆದ್ರಿಂದ ಬೆಸ್ಕಾಂ ಅಧಿಕಾರಿಗಳು ಕರೆಕ್ಟ್ ಆಗಿ ಇದನ್ನ ಯಾರು ಖಾಸಗಿ ವ್ಯಕ್ತಿಗಳು ಹೋಗ್ತಾ ಇದ್ದಾರೆ, ಯಾರು ನಮ್ಮವ್ರು ಹೋಗ್ತಾ ಇದ್ದಾರೆ ನೋಡಿ ಅದನ್ನ ಕುಲಂಕುಷವಾಗಿ ಪರಿಶೀಲನೆ ಮಾಡಿ ಗ್ರಾಹಕರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಈ ಮೂಲಕ ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ.